Airbus H230.
ಪ್ರಚಾರ ಆಗಲಿಲ್ಲ ಹಂಗೆ.
Thank you, sir.
ಒಳ್ಳೆ 2 crore
Aruba,
ಮಾಡಲ ಆಯ್ತಾ ಸರ್?
ಇಲ್ಲಿ ನಿಂದಿರ್ತಾರೆ ಇಲ್ಲಿ ಕ್ಯಾಮ್ರಾಮ್ಯಾನ್ಗಳಂತ ನೀವು.
ಏ, ನಿಮ್ಮ ಮಾಧ್ಯಮದಲ್ಲಿ ಜನ ಹೋಗ್ತೀರಿ?
3,800, sir, we gave discount. 3,800.
ಏ, ಎಲ್ಲ ಆಡಾಡ್ರಪ್ಪ.
Please.
ಈಗ ಹೋಗ್ತೀರಾ? ಈಗ ಕೂತಿದ್ದೀರಾ ಹೆಲಿಕಾಪ್ಟರ್ ಅಲ್ಲಿ?
ಈಗ ಹೋಗ್ತೀವಿ ಸರ್, ಈಗ ಹೋಗ್ತೀವಿ ಸರ್, ಈಗ ಹೋಗ್ತೀವಿ ಸರ್, ನೀವು ಕಳ್ಸಿ
Sir, last year.
ಪ್ರೆಸೆಂಟ್ ಒಂದು ನಾಲ್ಕೈದು ಮಂದಿ ಇದ್ದಾರೆ.
ಹೋಗ್ತೀವಿ ಸರ್.
10. 1, 2, 3, 4. ಹಿಂಗ್ ಬಾ ಮಗ. 1, 2, 3, 4, 5, 6, 7, 8, 9, 10, 11, 12, 13, 15. ಕಮ್ಮಿ ಆಯ್ತು. ಹಾ ಅಮ್ಮ, ಇದು 15 ಸ್ಕೂಲ್ ಬಚ್ಚೆ 50.
15 students.
How much happened?
50 हो गया और 10.
अभी 55 हुआ. 2 4 5 ಆಯ್ತು, 20 ಆಯ್ತು. ಏ ಬಿಡಪ್ಪ. ಯಾರು ನಾನು ಯಾರು ಗೊತ್ತಾ? ಹೇಳಿ, ಮನೆಯಲ್ಲಿ ಹೇಳಿ. ಜಮೀರ್ ಅಹಮದ್ ಅಂಕಲ್ ಎಲ್ಲರೂ ಬಾ ಮಗಳ ನೀನು.
100 people are coming. 100 people are coming. That day you come, sir. It will be very good.
When ಇದೆ ಇಕ್ಕೋ ಹೋಗ್ ಮಕ್ಕಳಿಗೆ ಚೆನ್ನಾಗ ಇದು ಮಾಡು.
116. Thank you so much, Zameer Ahmed sir.
ಅಮ್ಮ ಇಲ್ಲೇ
Thank you so much, sir. I really appreciate
ಹೋಗ್ರಮ್ಮ. ಏ
ಡ್ರೈವರ್.
ಮಾ, ಏ ಇಬ್ರು ಮುಂದೆ ಕುಣ್ಸು. ಏ ಇಬ್ರು ಮುಂದೆ ಕುಣ್ಸು. ಇದು ಮುಂದೆ ಕುಣ್ಸು. ಸರಿ. ನಾನು ಕೂತ್ಕೊಳಂಗಿಲ್ಲ, ನಾನು ಫ್ಲೈ ಮಾಡಂಗಿಲ್ಲ. ಕೂತ್ಕೊಳ್ಬೋದು, ಫ್ಲೈ ಮಾಡಂಗಿಲ್ಲ.
Sir, can I send her?
ಏ ಇಲ್ಲ ಬಾ.
ಅವರೆಲ್ಲರೂ ಎಷ್ಟು ಖುಷಿ ಖುಷಿಯಾಗಿ ಅವರು ಹೆಲಿಕಾಪ್ಟರ್ ಕುಂತಿದ್ದಾರೆ ಅಂತಂದ್ರೆ ಇದು ಪದಗಳಲ್ಲೇ ವರ್ಣಿಸಕ್ಕೆ ಅಸಾಧ್ಯವಾಗಿದೆ. ನಮ್ಮ ಹಂಪಿ ಇಡೀ ಜಗತ್ತಿನಲ್ಲೇ ತೆರೆದಂತ ಒಂದು ವಸ್ತು ಸಂಗ್ರಹಾಲಯ ಅಂತ ಹೇಳಿ ಕರೀತಾರೆ. ಅಂತಹ ಒಂದು ದೊಡ್ಡ ವಸ್ತು ಸಂಗ್ರಹಾಲಯವನ್ನು ಇವತ್ತು ಹೆಲಿಕಾಪ್ಟರ್ ನೋಡ್ತಾ ಇರೋದು ಬಹಳ ವಿಶೇಷ ಅಂತ ಹೇಳ್ಬೋದು. ಸೊ ಈ ಕುರಿತು ನಮ್ ಜೊತೆ ಇದ್ದಾನೆ ಒಬ್ಬ ವಿದ್ಯಾರ್ಥಿ. ಏನ್ ಹೇಳ್ತೀಯ ಜಮೀರ್ ಸರ್ಗೆ?
ಅವರಿಗೆ ತುಂಬಾ ಧನ್ಯವಾದಗಳು. ನಮಗೆ ಬಹಳ ಖುಷಿ ಆಗ್ತಿದೆ. ಅವರಿಗೆ ಕೋಟಿ ಕೋಟಿ ಧನ್ಯವಾದಗಳು ಅಂತ ಮಾತಾಡೋದಕ್ಕೆ ಇಷ್ಟಪಡ್ತೇನೆ.
ನಿಜವಾಗ್ಲೂ ನಮ್ಮ ಫೋಟೋಗಳನ್ನ ನೋಡ್ತಾ ಇರೋದು, ಕಮಲಾಪುರ ಕೆರೆಯನ್ನು ನೋಡ್ತಾ ಇರೋದು. ಈ ನಮ್ಮ ರಾಯಲ್ ಎನ್ಕ್ಲೋಸರ್ ಈಗ ನಾವು ಹೋಗ್ತಾ ಇದ್ದೇವೆ. ರಾಯಲ್ ಎನ್ಕ್ಲೋಸರ್ ಕಡೆ ಹೋಗ್ತಾ ಇದ್ವಿ. ದೃಶ್ಯಾವಳಿ ನೋಡ್ತಾ ಇರೋದು ಹಜಾರಮ್ಮ ಟೆಂಪಲ್ ಅದ್ಭುತವಾಗಿ ಕಾಣ್ತದೆ. ಕೃಷ್ಣ ದೇವರ ಅರಮನೆ ಕೂಡ ಇಲ್ಲಿ ನೀವು ದೃಶ್ಯಾವಳಿ ನೋಡ್ತಾ ಇರೋದು. ಮಹಾನವಮಿ ದೀಪ, ಪುಷ್ಕರಣಿ ಅದ್ಭುತವಾಗಿ ಎಲ್ಲ ಕಾಣ್ತಾ ಇದೆ ಇದರಲ್ಲಿ. ಇಲ್ಲಿ ನೋಡ್ತಾ ಇರೋದು ತೋಟದಲ್ಲಿ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ ಅಂತ ಹೇಳಿ. ಅದ್ರ ಜೊತೆಗೆ ಕೆರೆ, ಕಮಲಾಪುರದ ಕೆರೆ ಕೂಡ ನೀವು ಅದ್ಭುತವಾಗಿ ಇದನ್ನ ನೋಡ್ಬೋದು. ಸೊ ಹೆಲಿಕಾಪ್ಟರ್ ನೋಡ್ತಾ ಇರೋದೇ ಒಂದು ಸೊಬಗಂತಾನೆ ನಾವು ಹೇಳ್ಬೋದು. ಸೊ ಈ ಒಂದು ಅವಕಾಶವನ್ನು ರೈತರಿಗೆ ಮತ್ತು ಶಾಲಾ ಮಕ್ಕಳಿಗೆ, ಮಾಧ್ಯಮದವರಿಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಜಮೀರ್ ಅಹ್ಮದ್ ಸ್ವಾಮಿಗೆ ನಿಜವಾಗ್ಲೂ ಅನಂತ ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ ನಾವು. ಇಡೀ ಕಮಲಾಪುರ ನೋಡಿ ಒಂಥರ ಚಿತ್ರ ತರ ಕಾಣ್ತಾ ಇದೆ. ಮಕ್ಕಳಂತೂ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ಬಿಡುತ್ತೆ. ನೋಡ್ತಾರಲ್ಲ ಮಕ್ಕಳೆಲ್ಲ ಅದ್ಭುತವಾಗಿ ಖುಷಿ ಖುಷಿಯಿಂದ ನೋಡ್ತಾ ಇದ್ದಾರೆ. ಇನ್ನೇನ ನಾವು ಇಳಿಯುವಂತ ಪ್ಲೇಸ್ ಹತ್ರ ಬರ್ತಾ ಇದೆ. ಸೊ ಆ ಮಕ್ಕಳು ಇಡೀ ಬದುಕಲ್ಲೇ, ಲೈಫ್ ಅಲ್ಲೇ ಮರೆಯಲ್ಲಂತಾನೆ ಹೇಳ್ಬೋದು ಈ ಒಂದು ಸಂದರ್ಭವನ್ನು. ಸೊ ಮತ್ತೊಮ್ಮೆ ಮತ್ತೊಮ್ಮೆ ಜಮೀರ್ ಅಹಮದ್ ಸರ್ಗೆ ಸೊ ಅನಂತ ಅನಂತ ಧನ್ಯವಾದಗಳು. ಸೊ ಅಲ್ಲಿ ಕಾಣ್ತಕ್ಕ ಮಕ್ಕಳನ್ನ ನೆಕ್ಸ್ಟ್ ಕಳಿಸ್ತಾ ಇದ್ದಾರೆ. ನೆಕ್ಸ್ಟ್ ಅವರೇ ಹೋಗ್ತಾ ಇದಾರೆ, ಅಲ್ಲಿರ್ತಕ್ಕಂಥ ಮಕ್ಕಳೇ ಹೋಗ್ತಾರೆ. ಸೊ ಅವ್ರಿಗೆಲ್ಲರಿಗೂ ಜಮೀರ್ ಅಹಮದ್ ಸರ್ ವ್ಯವಸ್ಥೆ ಮಾಡಿದ್ದಾರೆ. ಹೋಗಿ ಬಂದ್ರೆ ಏನ್ ಅನ್ಸುತ್ತೆ?
ನಮಗೆ ಇದು ಜಮೀನತ್ ಸಾರಿಗೆ ತುಂಬಾ ತುಂಬಾ ಧನ್ಯವಾದಗಳು. ಇದು ಇದು ಯಾವಾಗ್ಲೂ ಮರೆಯಕ್ ಆಗೋದಿಲ್ಲ. ಯಾಕಂದ್ರೆ ಅವ್ರು ನಮಗೆ ಈ ತರ ಮಾಡಿಕೊಟ್ಟಿದ್ದಾರೆ, ಈ ತರ ಮಾಡಿಕೊಡ್ತಾರಂತ ಇದು ಗೊತ್ತೇ ಇದ್ದಿಲ್ಲ, ಸಾಮಾನ್ಯ ಮಾಡಿದ್ದಿಲ್ಲ ಇದು. ಇದು ನಮಗೆ ತುಂಬಾ ತುಂಬಾ thanks ಅವರಿಗೆ, ಧನ್ಯವಾದಗಳು.
ತುಂಬಾ ತುಂಬಾ
ನಾಳೆ ಮಾಡಿ ಮಾಡಿ ಎಕ್ಸ್ಟ್ರಾ ಇದ್ರೆ ನಾನು ಕೊಡ್ತೀನಿ. ಲೆಕ್ಕ ಮಾಡಿ. 3 3 ಜನ.